Hello, welcome back to ನಮ್ಮ ಚಾನಲ್ Geetha Hearts. ಇವತ್ತಂತೂ ನಾಟಿ ಸ್ಟೈಲಲ್ಲಿ ಸೂಪರ್ ಆಗಿರೋ ಚಿಕನ್ ಸಾಂಬಾರು ಹೇಗೆ ಮಾಡೋದು ಅಂತ ನಾವು ತೋರಿಸ್ತಾ ಇದ್ದೀವಿ. ಇದು ತುಂಬಾ ಟೇಸ್ಟಿಯಾಗಿರುತ್ತೆ, ಫಂಕ್ಷನ್ಸ್ಗಳಿಗೆಲ್ಲ ಚೆನ್ನಾಗಿರುತ್ತೆ. ಇಲ್ಲಿ ನಾನೊಂದು 4-5 ಈರುಳ್ಳಿ ತೊಗೊಂಡಿದ್ದೀವಿ. ಇಲ್ಲಿ ರುಬ್ಕೊಳೋದಕ್ಕೆ ಗಸಗಸೆ, ತೆಂಗಿನಕಾಯಿ, ಶುಂಠಿ, ಬೆಳ್ಳುಳ್ಳಿ ಅದು ಒಂದು ಅರ್ಧ ಮಿಕ್ಸಿ ಬರೋಷ್ಟು ರುಬ್ಕೊಬೇಕು. ಯಾಕಂದರೆ ಇಲ್ಲಿ ಕ್ವಾಂಟಿಟಿ ಜಾಸ್ತಿ ಮಾಡ್ತಾಯಿದ್ದೀವಿ ನೋಡಿ. ಈ ಥರ ನೈಸಿಗೆ ರುಬ್ಕೊಬೇಕು. ಇದರಲ್ಲಿ ಶುಂಠಿ, ಬೆಳ್ಳುಳ್ಳಿ, ಗಸಗಸೆ, ತೆಂಗಿನಕಾಯಿ ಯೂಸ್ ಮಾಡಿದ್ದೀವಿ. ಸೊ ರುಬ್ಕೊಳಕ್ಕೆ ಇದೇ ಮೇನ್ ಟೇಸ್ಟ್ ಅಂತ ಹೇಳ್ಬೋದು, ಚಿಕನ್ ನಾಟಿ ಸ್ಟೈಲ್ ಬರಬೇಕು ಅಂತಂದರೆ. ಇಲ್ಲಿ ನಾವು ಟೊಮೊಟೊನೂ ಸಹ ರುಬ್ಕೊಳಕ್ಕೆ ಹಾಕ್ಕೊತಾ ಇದ್ದೀವಿ. ಟೊಮೊಟೊ ನಾವು ಜಾಸ್ತಿನೇ ತೊಗೊತಾ ಇದ್ದೀವಿ. ಸ್ವಲ್ಪ ಜನಕ್ಕಾದರೆ ಓಕೆ, ನಾವು ಜಾಸ್ತಿ ಜನ ಮಾಡೋದ್ರಿಂದ ಸಾಂಬಾರು ಟೇಸ್ಟಲ್ಲಿ ಬೇಕಾಗಿರೋದ್ರಿಂದ ನಾವಿಲ್ಲಿ ರುಬ್ಕೊಂಡು ಮಾಡಿದ್ರೇ ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಇಲ್ಲಿ ನಮ್ಮ ಅತ್ತೆ ಮಾಡ್ತಾಯಿದ್ದಾರೆ, ಇಲ್ಲಿ ನಾನು ಮಾಡ್ತಾಯಿಲ್ಲ. ಅವ್ರ ಸ್ಟೈಲಲ್ಲಿ ತುಂಬಾ ಟೇಸ್ಟಿಯಾಗಿರುತ್ತೆ. ನಾನಂತೂ ತುಂಬಾ ಎಂಜಾಯ್ ಮಾಡಿದೆ. ಇಲ್ಲಿ ಎಣ್ಣೆಗೆ ಒಂದು 2-3 ಈರುಳ್ಳಿ ಕಟ್ ಮಾಡ್ಕೊಂಡು ಹಾಕ್ಕೊಬೇಕು ಫ್ರೈಗೆ. ಸೊ ಇಲ್ಲಿ ಎಣ್ಣೆ ಚೆನ್ನಾಗಿ ಫ್ರೈ, ಇದಕ್ಕೆ ಸ್ವಲ್ಪ ಕರಿಬೇವು ಹಾಕ್ಕೊಳೋಣ. ಅದು ಫಸ್ಟೇ ಆಗ್ತದೆ, ಬಟ್ ಇಲ್ಲಿ ಇವ್ರು ಮಾಡೋ ಸ್ಟೈಲಲ್ಲಿ ಅಂದರೆ ಈರುಳ್ಳಿ ಎಲ್ಲ ಹಾಕಾದ್ಮೇಲೆ ಹಾಕ್ತದೆ. ಇದಕ್ಕೊಂದು 2-3 ಸ್ಪೂನ್ ಆಗೋಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕ್ಕೊಂಡಿದ್ದಾರೆ. ಮತ್ತು ಇದರಲ್ಲಿ ಮೇನ್ ಸೀಕ್ರೆಟ್ ಏನು ಅಂತ ಹೇಳಿದರೆ ಈ ಪುಡಿ ಅಂತ ಹೇಳ್ಬೋದು. ಎಲ್ಲ ಮನೇಲೂ ಒಂದೊಂದು ಥರ ಟೇಸ್ಟ್ ಇರುತ್ತೆ, ಯಾಕಂದರೆ ಆ ಸೀಕ್ರೆಟೇ ಅವ್ರು ಹಾಕೋ ಪುಡಿ, ಮಸಾಲೆ ಪುಡಿ. ಇಲ್ಲಿ ಇವರೇ ಮನೇಲಿ ಮಾಡ್ಕೊಂಡಿರೋವಂಥ ಪುಡಿ ಅದು. ಅದನ್ನು 2 ಸ್ಪೂನ್ ಹಾಕ್ಕೊತಾ ಇದ್ದಾರೆ. ಸೊ ನಾವು ಆಪ್ಷನಾಗಿ ಚಿಲ್ಲಿ ಪೌಡರು, ಧನಿಯಾ ಪೌಡರ್ ಹಾಕ್ಕೊಂಡ್ರೆ ಆಗುತ್ತೆ. ಮತ್ತು ಇಲ್ಲಿ ಟೊಮೊಟೊನ ಕಟ್ ಮಾಡಿ ಹಾಕ್ಕೊತಾ ಇದ್ದಾರೆ. ಫಸ್ಟ್ ಒಂದು ಟೈಮ್ ಹಾಕ್ಕೊಂಡಿದ್ರು, ಸೊ ಇವಾಗ ಇನ್ನೊಂದು ಸಲ ಕಟ್ ಮಾಡಿ ಹಾಕ್ಕೊತಿದ್ದಾರೆ. ಇಲ್ಲಿ ಟೊಮೊಟೊ ಏನಕ್ಕೆ ಇಷ್ಟು ಕಟ್ ಮಾಡಿ ಹಾಕ್ಕೊತಿದ್ದಾರೆ ಅಂದರೆ ನಮಗೆ ಆ ಸಾರು ತಿಕ್ನೆಸ್ ಬೇಕು ಮತ್ತು ಆ ಗ್ರೇವಿ ಇದು ಬೇಕಾಗಿರೋದ್ರಿಂದ ನಾವು ಟೊಮೊಟೊನ ಚೆನ್ನಾಗಿ ರುಬ್ಬ ಹಾಕ್ಕೊಬೇಕು. ಇಲ್ಲಿ ಟೊಮೊಟೊ ರುಬ್ಬ ಹಾಕ್ಕೊಂಡ್ಮೇಲೆ ಇವರು ಇಲ್ಲಿ ಟೊಮೊಟೊನ ಎಣ್ಣೆಲಿ ಫ್ರೈ ಮಾಡೋ ಸ್ಟೈಲೇ ಚೆನ್ನಾಗಿರುತ್ತೆ. ಯಾಕಂದರೆ ಆಗಿನ ಕಾಲದವರು ಅನ್ನೋದು ಅದಕ್ಕೇ ಅವ್ರಿಗೊಂದು ಇಡ್ತಾ ಇರುತ್ತೆ ಅಂತ ಹೇಳ್ಬೋದು, ಯಾವಾಗ ಏನೇನು ಹಾಕಬೇಕು ಅಂತ. ನೋಡಿ, ಟೊಮೊಟೊ ಹಾಕಿರೋದು ಎಣ್ಣೆ ಎಲ್ಲ ಬಿಟ್ಕೊಂಡಿದೆ. ಇವಾಗ ನಾನು ಫಸ್ಟೇ ಹೇಳ್ದಂಗೆ ತೆಂಗಿನಕಾಯಿ, ಶುಂಠಿ, ಬೆಳ್ಳುಳ್ಳಿ, ಗಸಗಸೆ, ಚಕ್ಕೆ, ಲವಂಗ ಇದೆಲ್ಲ ಹಾಕ್ಕೊಂಡು ರುಬ್ಕೊಂಡಿರೋ ಇದೊಂದು ಮಸಾಲೆ. ಆ ಮಸಾಲೆನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದಾರೆ. ಇಲ್ಲಿ ನೋಡ್ಬೋದು, ಇವಾಗ ಸ್ವಲ್ಪ ಅರಿಶಿನ ಹಾಕ್ಕೊತಾ ಇದ್ದಾರೆ. ನಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಬೋದು, ಬಟ್ ಅರಿಶಿನ ನಾರ್ಮಲಾಗಿ ಅಡುಗೆಗೆ ತುಂಬಾ ಒಳ್ಳೆಯದು. ಇದೆಲ್ಲ ಹಾಕಿ ಎಣ್ಣೆ ಬಿಟ್ಕೊಳೋವರೆಗೂ ಸಹ ಫ್ರೈ ಮಾಡ್ತಾ ಇರಬೇಕು. ಆ ಸ್ಮೆಲ್ಲು, ಆ ಎಣ್ಣೆ ಎಲ್ಲ ಚೆನ್ನಾಗಿ ಬಿಟ್ಕೊಂಡ್ರೇ ಆ ಮಸಾಲೆ ಚಿಕನ್ಗೆ ಹಿಡಿಯುತ್ತೆ. ಇವಾಗ ಅವರು ಚಿಕನ್ನ ಹಾಕ್ಕೊತಾ ಇದ್ದಾರೆ. ಇವ್ರು ಏನು ಮಾಡಿದ್ದಾರೆ, ಫಸ್ಟೇ ಚಿಕನ್ನ ಚೆನ್ನಾಗಿ ವಾಶ್ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಕಲ್ಲುಪ್ಪು ಮಿಕ್ಸ್ ಮಾಡಿ ಇಟ್ಕೊಂಡ್ಬಿಟ್ಟಿದ್ದಾರೆ.
ಚಿಕನ್ಗೆ ಸ್ವಲ್ಪ ಉಪ್ಪು ಹಿಡೀಲಿ ಅಂತ. ನಾವೆಲ್ಲ ಏನು ಮಾಡ್ತೀವಿ, ಎಣ್ಣೆಗೆ ಸ್ವಲ್ಪ ಚಿಕನ್ನು ಉಪ್ಪೆಲ್ಲ ಹಾಕ್ಕೊಂಡು ಚೆನ್ನಾಗಿ ಬಾಡಿಸ್ಕೊತೀವಿ. ಬಟ್ ಇವ್ರ ಸ್ಟೈಲೆಲ್ಲ ಹೇಳಬೇಕು ಅಂತಂದರೆ, ಇವಾಗ ನೋಡಿ ಮಸಾಲೆ ಅಂತೂ ಪರ್ಫೆಕ್ಟಾಗಿ ರೆಡಿಯಾಗಿದೆ ಚಿಕನ್ಗಂತೂ. ಇವಾಗ ಅವರು ಚಿಕನೆಲ್ಲ ಹಾಕಿ ಮಿಕ್ಸ್ ಮಾಡ್ಕೊತಾರೆ. ಇದಕ್ಕೆ ಮಿಕ್ಸ್ ಮಾಡಿಕೊಂಡು ಇದರಲ್ಲಿ ಇನ್ನೊಂದು ಐಟಮ್ಸ್ ಏನು ಅಂತಂದರೆ, ಇವರು ಬೀನ್ಸ್ದು ಇದು ಹಾಕಿದ್ದಾರೆ. ಸೊ ಬೀನ್ಸ್ ಕಾಯಿ ಹಾಕಿದ್ದಾರೆ. ನಾನು ಈ ಥರ ಅಂತೂ ನಾನು ಯಾವತ್ತೂ ತಿಂದಿಲ್ಲ. ಬಟ್ ಊಟದಲ್ಲಂತೂ ಚಿಕನ್ಗಿಂತ ಇದೇ ಟೇಸ್ಟ್ ಅಂತ ಹೇಳ್ಬೋದು. ತುಂಬಾ ಚೆನ್ನಾಗಿತ್ತು. ನಾನು ನೆಕ್ಸ್ಟ್ ಟೈಮ್ ಇದೇ ಥರ ಮಾಡಬೇಕು ಅಂದ್ಕೊಂಡಿದ್ದೀನಿ. ಅದಕ್ಕೋಸ್ಕರನೇ ಈ ವಿಡಿಯೋ ಪರ್ಫೆಕ್ಟಾಗಿ ಪರ್ಸ್ನಲಾಗಿ ನಾನೇ ಮಾಡಿಕೊಂಡೆ. ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಸೊ ಇವಾಗ ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದಾರೆ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಮಗೆ ಎಷ್ಟು ಅದಕ್ಕೆ ಬೇಕೋ ಅಷ್ಟು ನೀರು ಹಾಕಿ ಉಪ್ಪಾಕಿ ಕ್ಲೋಸ್ ಮಾಡಿ ಒಂದು ಅರ್ಧ ಗಂಟೆ ತಪ್ಪಲೆಲೇ ಮಾಡಿಬಿಟ್ರೆ ಅಂತೂ ನೀವು ಪಕ್ಕಾ ನಾಟಿ ಸ್ಟೈಲ್ ಸಾಂಬಾರು ಅಂತ ಹೇಳ್ಬೋದು. ಎಷ್ಟು ಚೆನ್ನಾಗಿತ್ತು ಅಂದರೆ ಖಾರ ಉಪ್ಪು ಎಲ್ಲ ಅದಕ್ಕೆ ತಕ್ಕಂಗೆ ಹಾಕಿದ್ರು. ಸೊ ನೋಡ್ಬೋದು, ಇಲ್ಲಿ ಕುದೀತಾ ಇರ್ಬೋದು. ಈ ಬೀಗ್ರೂಟಕ್ಕೆಲ್ಲ ಮಾಡ್ತಾರಲ್ಲ ಹಂಗಿತ್ತು. ನಾವಂತೂ ತುಂಬಾ ಎಂಜಾಯ್ ಮಾಡಿದೆವು ಇದಂತೂ. ನಿಮಗೇನಾದರೂ ಈ ರೆಸಿಪಿ ಇಷ್ಟ ಆದರೆ ನೀವೊಂದ್ಸಲ ಟ್ರೈ ಮಾಡಿ ನೋಡಿ. ಸೊ ನನ್ನ ವಿಡಿಯೋ ಯಾರ್ಯಾರು ಇವಾಗ ನೋಡ್ತಾ ಇದ್ದೀರಾ, ಪ್ಲೀಸ್ ನನಗೊಂದು ಲೈಕ್ ಮಾಡಿ. ಮತ್ತು ಹೊಸಬ್ರು ಯಾರು ನೋಡ್ತಾ ಇದ್ದೀರಾ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ಇದಕ್ಕಿಂತ ಹಿಂದೆ ಹಾಕಿರೋ ವಿಡಿಯೋಸ್ ಎಲ್ಲನೂ ತುಂಬ ಚೆನ್ನಾಗಿರುತ್ತೆ, ವಾಚ್ ಮಾಡ್ಬೋದು. Thank you for watching my channel. Bye bye.